Hello everyone, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. Welcome back to my another new vlog. ಇವತ್ತು ಫ್ರೈಡೇ, ಸೊ ಸ್ವಲ್ಪ ಸ್ಪೆಷಲ್ ಎಲ್ಲರಿಗೂ ಗೊತ್ತಿರ್ಬೋದು. ಆ್ಯಸ್ ಯೂಶ್ವಲ್ ಫ್ರೈಡೇ ನಮಗೆ ಜುಮ್ಮಾ ಇರುತ್ತೆ. ಹಾಗೆ ಇವತ್ತು ಸ್ವಲ್ಪ ಸ್ಪೆಷಲ್ ಉಂಟು. ಈಗ ನಾನು ಇವತ್ತು ಬೆಳಿಗ್ಗೆಯಿಂದ ಈವ್ನಿಂಗ್ವರೆಗೆ ಸ್ವಲ್ಪ ವ್ಲಾಗ್ ಮಾಡುವ ಅಂತ ಇದ್ದೇನೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಗ ನನಗೆ ಸ್ವಲ್ಪ ಮೋಟಿವೇಶನ್ ಕೂಡ ಆಗತ್ತೆ. ಇವತ್ತು ಈ ವಿಡಿಯೋದಲ್ಲಿ ನಾನು ಬೆಳಿಗ್ಗೆ ಎದ್ದದ್ರಿಂದ ಸಾಯಂಕಾಲವರೆಗೆ ತೋರಿಸಬೇಕಂತಿದ್ದೇನೆ. ಈಗ ನಾನು ಬೆಳಿಗ್ಗೆ ಎದ್ದು ನೀರು ಕುಡಿದು ಕೂತದ್ದು. ಯಾಕಂದರೆ ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿದ್ದೇನೆ. ಅಂದರೆ 8 ಅವರ್ಸ್ ಈಟಿಂಗ್, ಬಾಕಿ ಟೈಮೆಲ್ಲ ವಾಟರ್. ಹಾಗೆ ಅದೊಂದು ಪ್ಯಾಟರ್ನ್ ಫಾಸ್ಟಿಂಗ್ ಇದ್ದು, ಸೊ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಹಾಗೆ ಹಸ್ಬೆಂಡ್ ಬೆಳಿಗ್ಗೆ ಎದ್ದು ಅವರೇ ಟೀ ಇಟ್ಟು ಬಿಸ್ಕೆಟ್ ಮತ್ತು ಟೀ ಕುಡಿದು ಕೂತಿದ್ದಾರೆ. ಆಮೇಲೆ ಎಂತ, ಈಗ ಲಂಚಿದ್ದು ಪ್ರಿಪ್ರೇಷನ್ ಆಗ್ತಾ ಉಂಟು. ನಾನು ನೀರು ಕುಡಿತಾನೇ ಇದ್ದೇನೆ, ಹಸಿವಾಗ್ತಾ ಉಂಟು, ಬಟ್ ಹಸಿವಾಗುವಾಗೆಲ್ಲ ನೀರು ಕುಡಿಯೋದು. ಹಾಗೆ ಹಸ್ಬೆಂಡು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಲಿಲ್ಲ, ಅವರೇ ಟೀ ಇಟ್ಟು ಕುಡಿದ್ರು. ಈಗ ಲಂಚಿಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಹೊರಟಿದ್ದೇವೆ. ಚಿಕನ್ ದಮ್ ಬಿರಿಯಾನಿ, ಆಮೇಲೆ ಚಿಕನ್ 65, ಆಮೇಲೆ ರೈತ ಅಷ್ಟೇ, ಬೇರೇನಿಲ್ಲ. ಸೊ ನಮಗೆ ಮಾತ್ರ ಅಲ್ಲ, ಇವರು ಒಟ್ಟಿಗೆ ಕೆಲಸ ಮಾಡ್ತಾರಲ್ವ, ಟೆಕ್ನಿಷಿಯನ್ಸ್ ಎಲ್ಲ ಇದ್ದಾರಲ್ಲ, ಅವರಿಗೆ ಕೂಡ ಊಟ ಕೊಡಲಿಕ್ಕುಂಟು. ಹಾಗೆ ಒಟ್ಟಿಗೆ 5 ಮಂದಿಗೆ ಊಟ ಮಾಡಲಿಕ್ಕೆ. ಹಾಗೆ ಸ್ವಲ್ಪ ನರ್ವಸ್ ಆಗ್ತಾ ಉಂಟು. ಅಂದರೆ ಇವತ್ತು ನಾನು ಬಂದು ನಂದು ಫಸ್ಟ್ ಫ್ರೈಡೇ ಇಲ್ಲಿ. ಹಾಗೆ ಇವತ್ತು ಏನಾಗ್ತಾ ಉಂಟಂತ ಗೊತ್ತಿಲ್ಲ. ಇದರದ್ದು ಬಿರಿಯಾನಿದ್ದು ರೆಸಿಪಿ ಹಾಕಬೇಕಂತ ಉಂಟು, ಬಟ್ ನನಗೆ ಯಾವಾಗೊಮ್ಮೆ ಟೈಮ್ ಉಂಟು ಆಗ ನಿಮಗೆ ನಾನು ಹಾಕ್ತೇನೆ ಪುರ್ಸತ್ತಲ್ಲಿ. ಈಗ ಅರ್ಜೆಂಟಿಗೆ ಹಾಕಲಿಕ್ಕೆ ಆಗೋದಿಲ್ಲ. ಸೊ ಈಗ ಫಸ್ಟಿಗೆ ನಾವು ಬಿರಿಯಾನಿಗೆ ಏನೆಲ್ಲ ಬೇಕು ಅದು ನನ್ನ ಹಸ್ಬೆಂಡ್ ನನಗೆ ಕಟ್ ಮಾಡಿ ಕೊಡ್ತಾರೆ. ಅವರು ಅದನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟರೆ ನನಗೆ ಅದನ್ನು ಕುಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈಗ ಟೊಮೆಟೊ ಮತ್ತು ನೀರುಳ್ಳಿ ಅದನ್ನೆಲ್ಲ ಕಟ್ ಮಾಡಿ ಕೊಟ್ಟರು. ಫಸ್ಟಿಗೆ ನಾನು ಕುಕ್ಕರಲ್ಲಿ ಚಿಕನನ್ನು ಬೇಯಿಸಲಿಕ್ಕೆ ಇಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕಿ ಟೊಮೆಟೊ ಮತ್ತು ನೀರುಳ್ಳಿಯನ್ನು ಫಸ್ಟಿಗೆ ಫ್ರೈ ಮಾಡಿ ತೆಗಿಬೇಕು. ಆಮೇಲೆ ಚಿಕನನ್ನು ಹಾಕಬೇಕು. ಚಿಕನ್ ಕೂಡ ಅವರೇ ಕ್ಲೀನ್ ಮಾಡಿ ಕೊಡ್ತಾರೆ, ನಾನು ಮಾಡಲಿಕ್ಕೆ ಮಾತ್ರ. ಹಾಗೆ ನಾನು ಮಾಡಿದ ಕುಕ್ಕಿಂಗ್ ಎಲ್ಲ ಅವರಿಗೆ ಇಷ್ಟ ಆಗಿದಂತೆ, ಬಂದು ಮಾಡಿ ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ ನಾನೆಲ್ಲ ಮಾಡ್ತಾ ಇದ್ದದ್ದು. ಹಾಗೆ ಈಗ ಫಸ್ಟಿಗೆ ಚಿಕನನ್ನು ಬೇಯಲಿಕ್ಕಿಟ್ಟು ಮಸಾಲ ರೆಡಿ ಮಾಡಿ, ಆಮೇಲೆ ರೈಸ್ ಮಾಡಿ ದಮ್ ಹಾಕುವ ಹಾಗೆ ಬಿರಿಯಾನಿ. ಇದರದ್ದು ರೆಸಿಪಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಿಮಗೆ ನಾನು ಅದರದ್ದು ರೆಸಿಪಿ ಕೊಡ್ತೇನೆ. ಈಗ ಟೊಮೆಟೊ ಮತ್ತು ನೀರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಿದರೆ ನಮ್ಮದು ಅರ್ಧ ಕೆಲಸ ಮುಗಿದ ಹಾಗೆ. ನಾನು ಈಗ ಟೊಮೆಟೊ ನೀರುಳ್ಳಿ ಇಲ್ಲಿ ಫ್ರೈ ಮಾಡುವ ಅಷ್ಟರಕ್ಕೆ ಹಸ್ಬೆಂಡ್ ಚಿಕನನ್ನು ಕಟ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಆಗ ಸ್ವಲ್ಪ ಬೇಗ ಆಗುತ್ತೆ ಕೆಲಸ. ನಾನು ಕಿಚನಿದ್ದು ಕೆಲಸ ಎಲ್ಲ ಕಲ್ತದ್ದು ನನ್ನ ಅಕ್ಕ ನನಗೆ ಕಲಿಸಿಕೊಟ್ಟದ್ದು. ಅಂದರೆ ಅವಳು ಮಾಡುವಾಗ ನಾನು ನೋಡಿ ನೋಡಿಯೇ ಕಲ್ತದ್ದು. ಅಂದರೆ ನನಗೆ ಅತ್ತೆ ಮಾವ ಯಾರೂ ಇಲ್ಲ. ನಾನು ಗಂಡನ ಮನೆಗೆ ಹೋದರೆ ಒಂದು ತಿಂಗಳು ಇರ್ತೇನೆ ಅಷ್ಟೇ, ಮತ್ತೆ ನನ್ನ ಅಕ್ಕನ ಮನೆಗೆ ಬರೋದು.
ಇದು ನಾನು ಊರಿಂದ ತಂದ ಮಸಾಲ, ಮಲೆನಾಡು ಚಿಕನ್ 65 ಮಸಾಲ, ತುಂಬ ಚೆನ್ನಾಗಿದೆ. ಏನು ಹಾಕಬೇಕಂತಿಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಸ್ವಲ್ಪ ಕರ್ಡ್ ಹಾಕಿದ್ದೇನೆ ಅಷ್ಟೇ. ತುಂಬ ಚೆನ್ನಾಗಿ ಉಂಟು ಮಸಾಲ. ಇದು ನೋಡಿ, ಮಲೆನಾಡು ಸ್ಪೆಷಲ್ ಕಬಾಬ್ ಮಸಾಲ. ಇದು ನಾನು ಮಂಗಳೂರಿಂದ ತಂದದ್ದು, ತುಂಬ ಚೆನ್ನಾಗಿ ಉಂಟು. ಈಗ ಟೊಮೆಟೊ ಮತ್ತು ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಮಸಾಲ ಐಟಮ್ಸ್ ಎಲ್ಲ ಆ್ಯಡ್ ಮಾಡ್ತೇನೆ. ಫಸ್ಟಿಗೆ ಟರ್ಮರಿಕ್ ಪೌಡರ್, ಟರ್ಮರಿಕ್ ಪೌಡರ್ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನನಗೆ ಕುಕ್ಕಿಂಗ್ ಎಲ್ಲ ಕಲಿಸಿದ್ದು ನನ್ನ ಅಕ್ಕ ಫಸ್ಟಿಗೆ, ಆಮೇಲೆ ತಾಯಿ. ನನಗೆ ವಯಸ್ಸಾಗುವಾಗ ನನ್ನ ತಾಯಿ ಕಿಚನ್ಗೆ ಬರಲಿಲ್ಲ, ಯಾಕಂದರೆ ನನ್ನ ಅಕ್ಕ ದೊಡ್ಡಾಗಿ ಅವಳೇ ಕಿಚನ್ಗೆಲ್ಲ ಮಾಡ್ತಾಯಿದ್ದು. ಸೊ ಅವಳು ಮಾಡೋದನ್ನು ನೋಡಿ ನಾನು ಕಲ್ತದ್ದು. ಅವಳು ಕುಕ್ ಮಾಡಿದರೆ ನನಗೆ ತುಂಬ ಇಷ್ಟ. ಅವಳ ಕುಕ್ ನಾನು, ಅವಳ ಎಂಥ ಫುಡ್ಡೆಲ್ಲ ನಾನು ಇವತ್ತು ಮಿಸ್ ಮಾಡ್ತಾ ಇದ್ದೇನೆ. ಅವಳು ಮಾಡಿದ ಎಲ್ಲ ಫುಡ್ ನನಗೆ ತುಂಬ ಇಷ್ಟ ಆಗುತ್ತೆ. ಮಿಸ್ you D, video ನೋಡ್ತಾ ಇದ್ದರೆ. ಸೊ ಇಲ್ಲಿ ಒಂದು ಎಲ್ಲ ಇದು ಹೆಲ್ಪ್ ಮಾಡ್ತಾರೆ ಅವರು, ಬಟ್ ಕುಕ್ಕೆಲ್ಲ ನಾನೇ ಮಾಡಬೇಕು. ನಾನು ಮಾಡಿ ನನಗೆ ತಿನ್ನಲಿಕ್ಕೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಯಾರಾದರೂ ಮಾಡಿಕೊಟ್ರೆ ಒಳ್ಳೆಯದಾಗ್ತದೆ. ಮನೆಯಲ್ಲೆಲ್ಲ ಅವಳೇ ಮಾಡ್ತಾಯಿದ್ಲು ಪಾಪ. ನಾನು ಸೈಡ್ ಏನಾದರೂ ಅವಳಿಗೆ ಏನಾದರೂ ಹೆಲ್ಪ್ ಆಗ್ತಾಯಿದ್ರೆ ನಾನು ಸಹ ಮಾಡ್ತಾಯಿದ್ದೆ. ಈಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ತೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದರ ಸ್ಮೆಲ್ ಸ್ವಲ್ಪ ಹೋಗುವವರೆಗೆ ಸ್ವಲ್ಪ ಫ್ರೈ ಮಾಡ್ತೇನೆ. ಆಮೇಲೆ ಈಗ ಇದಕ್ಕೆ ಮೆಣಸಿನ ಹುಡಿ ಖಾರಕ್ಕೆ. பச்சை மிளகா எடுத்துருவாங்க.
எது மிளகா? எது பழசு, எது புதுசு? எதுமா பழசு?
பாருங்க. ಈಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನಾವು ಚಿಲ್ಲಿ ಪೌಡರ್ ಆ್ಯಡ್ ಮಾಡಬೇಕು. ಫಸ್ಟಿಗೆ ಸ್ವಲ್ಪ ಹಾಕಿ ನೋಡ್ತೇನೆ, ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಬೋದು. ಇದು மிளகாத்தூள் தானே?
எது? ஆமாம்.
மாறியாது கலரு.
எத்தனை பச்சை மிளகா?
ஒரு அஞ்சு கொடுங்க. ಈಗ ಸ್ವಲ್ಪ ಮೆಣಸಿನ ಹುಡಿ ಹಾಕಿ ನೋಡ್ತೇನೆ. ಅಂದರೆ ಒಮ್ಮೆಲೆ ನಾವು ಜಾಸ್ತಿ ಹಾಕಿದರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
இந்த பச்சை கலர்லாம் வருது மாதிரி உங்களுக்கு.
ಅದೊಂದು.
போடலாமா அதெல்லாம்?
ಹ್ಞೂ, ಖಾರ ನೋಡ್ತೇನೆ, ಕಡಿಮೆ ಉಂಟು. எனக்கு இது மிளகா பச்சை மிளகா மாதிரி தெரியல பைசல், பாரேன்.
மிளகாத்தூள் தண்டி.
ஆ? ಈಗ ಇನ್ನೊಂದು 2 ಸ್ಪೂನ್ ಹಾಕ್ತೇನೆ, ಖಾರ ಸಾಕಾಗಲಿಲ್ಲ. ಈಗ ಅದಕ್ಕೆ ನಾನು ಬಿರಿಯಾನಿ ಮಸಾಲ ಎಲ್ಲ ಆ್ಯಡ್ ಮಾಡ್ತೇನೆ, ಗರಂ ಮಸಾಲ ಎಲ್ಲ. ನಾನು ಊರಿಂದ ಬರುವಾಗ ಎಲ್ಲ ಮಸಾಲ ಐಟಮ್ಸ್ ತೆಗೆದಿದ್ದೆ. ಅದು ನನ್ನ ಲಗೇಜಲ್ಲಿ ಹಾಕದೆ ಹ್ಯಾಂಡ್ ಲಗೇಜಿಗೆ ಹಾಕಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಅದನ್ನೆಲ್ಲ ಬಿಟ್ಟು ಬಂದು ಇನ್ನೊಬ್ಬರು ಈಗ ನನ್ನ ನೇಬರ್ ಒಬ್ಬರು ಬರ್ತಾ ಇದ್ದಾರೆ, ಅವರೊಟ್ಟಿಗೆ ಕಲಿಸ್ತಾ ಇದ್ದಾರೆ. ಕೈ ಪೊಚ್ಚು.
பார்த்து இது பண்ணுவோம். அதை சாப்பாடுன்னு நான் ரேட்டு சொல்லிட்டேன். வீடியோ போடுறதுக்கு முன்னாடி அதை பாரு நீ.
ಇದು ಇಲ್ಲಿ ಇವರು ಸೂಪರ್ ಮಾರ್ಕೆಟಿಂದ ತಂದದ್ದು ಗರಂ ಮಸಾಲೆ. ಹೇಗೆ ಉಂಟಂತ ಗೊತ್ತಿಲ್ಲ.
கையை பார்த்து ஃபஸ்ட்டு.
ಸ್ವಲ್ಪ ಹಾಕಿದೆ.
மிளகா எப்படி போடணுமா? போய் உடச்சி போடணுமா?
அப்படியே போடுங்க.
போதுமா?
ಗರಂ ಮಸಾಲ ಹಾಕಿ ಆಯಿತು.
லெமன் இருக்கு. லெமன் அப்போ பிரியாணிக்கு தான் ஊற்றுவா?
ஆமாம்.
இதை களைஞ்சிட்டே களையணுமா?
அது ஊற வச்சிருக்க இப்போ.
களைஞ்சி தானே போடுவா?
ஆமாம்.
ஷாம்.
என்ன ஊர் பிராண்டா இல்லை இங்கே உள்ளதா?
நல்லா இருக்கும் அது.
பாருங்க, இங்கே உள்ளதாண்டு.
இது மேட் இன்.
ಇದು ಬಿರಿಯಾನಿ ಮಸಾಲ. ನಾನು ಮ್ಯಾಂಗ್ಳೂರು ಸ್ಟೈಲಲ್ಲಿ ಮಾಡುವಾಗ ಯಾವಾಗಲೂ ಗ್ರೈಂಡ್ ಮಾಡಿ ಹಾಕೋದು. ಇದು ಇವತ್ತು ಮ್ಯಾಂಗ್ಳೂರು ಸ್ಟೈಲಲ್ಲಿ ಮಾಡೋದಲ್ಲ, ಕೇರಳ ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ. ಸೊ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತೇನೆ. ಇದರದ್ದು ಫುಲ್ಲು ನಿಮಗೆ ವಿಡಿಯೋ ಬೇಕಾದರೆ ಹೇಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮಾಡಿ ಆಯಿತು. ಈಗ ಅದಕ್ಕೆ ನಾನು ಚಿಕನ್ ಹಾಕ್ತಾ ಇದ್ದೇನೆ. ಉಪ್ಪು போதுமா பார்த்தீங்களா? ನಾನು ಊರಿಂದ ಬರುವಾಗ ಎಂತ ಕಿಚನ್ ಐಟಮ್ಸ್ ಎಲ್ಲ ತರಲಿಲ್ಲ. ನಂದು ಮಾಮ ಇದ್ದಾರೆ, ಇವರದ್ದು ಮಾಮ. ಸೊ ಅವರದ್ದು ಕಿಚನ್ ಐಟಮ್ಸ್ ಎಲ್ಲ ಇಲ್ಲಿ ಇತ್ತು. ಹಾಗೆ ಮತ್ತು ನಾನು ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಇಲ್ಲಿ ಬಿಟ್ಟು ಹೋಗಿದ್ದೆ ಕೆಲವೊಂದು, ಅದೆಲ್ಲ ಇಲ್ಲಿ ಉಂಟು. ಆಮೇಲೆ ಕುಕ್ಕರ್ಗಿದೆಲ್ಲ ಅವರು ಕೊಟ್ಟರು. ಈಗ ಮುಚ್ಚಳ ಹಾಕಿ ಒಂದೆರಡು ವಿಸಿಲ್ ಬರಬೇಕು. ಎಲ್ಲರೂ ಹೇಳಿಸೋದಂತಂದರೆ ಗ್ಯಾಸನ್ನು ಫಾಸ್ಟಾಗಿಟ್ಟರೆ ಬೇಗ ಬೇಯೋದಂತ. ಬಟ್ ಹಾಗೆಲ್ಲ, ಗ್ಯಾಸನ್ನು ಯಾವಾಗಲೂ ನಾವು ಲೋ ಫ್ಲೇಮಲ್ಲಿ ಇಟ್ಟು ಮಾಡಿದ್ರೇ ಆ ದಮ್ಮಲ್ಲಿ ಅದು ಕುಕ್ ಆಗೋದು. ಸೊ ಈಗ ಫಸ್ಟಿಗೆ ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಡ್ತೇನೆ, ಆಗ ಸ್ವಲ್ಪ ನೀರು ಬಿಡ್ತದೆ. ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಟು ಎರಡು ವಿಸಿಲ್ ಬಂದರೆ ಪರ್ಫೆಕ್ಟ್ ಕುಕ್ ಆಗುತ್ತೆ ಚಿಕನ್. ಈಗ ಇದನ್ನು ಮುಚ್ಚಳ ಹಾಕಿ ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್, ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಟು ಒಂದು ಎರಡು ವಿಸಿಲ್ ಬಂದರೆ ನಮ್ಮದು ಬಿರಿಯಾನಿದು ಮಸಾಲ ರೆಡಿ ಆಗುತ್ತೆ. ಆಫ್ಟರ್ that ಎಂತ ರೈಸನ್ನು ಇಲ್ಲಿ ಸೋಕ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ರೈಸ್ ಸೋಕ್ ಆಗುತ್ತೆ, ಆಮೇಲೆ ಬಿರಿಯಾನಿದು ಪ್ರೊಸೆಸ್ ಆಗುತ್ತೆ. ಆಮೇಲೆ ಫೈನಲ್ ನಿಮಗೆ ನಾನು ತೋರಿಸ್ತೇನೆ. ಅದನ್ನು ನೋಡಿ ನಿಮ್ಗೆ ಯಾರಿಗಾದ್ರೂ ಆಸೆ ಆದರೆ, ಅದರದ್ದು ರೆಸಿಪಿ ಬೇಕಂತಿದ್ರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಅಷ್ಟೇ. ಈಗ ಚಿಕನ್ ಫಸ್ಟಿಗೆ ಕುಕ್ ಆಗಬೇಕು. ಫಸ್ಟಿಗೆ ನಮ್ಮದು ಚಿಕನ್ ಕುಕ್ ಆದರೆ ನಮ್ಮದು ಬಿರಿಯಾನಿ ರೆಡಿ ಆದ ಹಾಗೆ. ಮಸಾಲ, ಚಿಕನ್ ಕಬಾಬಿಗೆ ಮಸಾಲ ಎಲ್ಲ ಹಾಕಿಟ್ಟಿದ್ದೇನೆ. ಅದನ್ನು ಯಾವಾಗ ಬೇಕೋ ಆವಾಗ ಫ್ರೈ ಮಾಡಲಿಕ್ಕೆ. ಈಗ ಎಂತ ಫಸ್ಟ್ ಚಿಕನ್ ಕುಕ್ ಆಗಲಿ. ಈಗ ಮಸಾಲ ರೆಡಿ ಆಯಿತು. ಹಸ್ಬೆಂಡ್ ಇಲ್ಲಿ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ, ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಈಗ ಚಿಕನನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಅದು ಎರಡು ವಿಸಿಲ್ ಬಂದರೆ ನಂದು ಚಿಕನಿದ್ದು ಕೆಲಸ ಆಯಿತು. ಆಮೇಲೆ ರೈಸಿದ್ದು, ಬಿರಿಯಾನಿದು ರೈಸಿದ್ದು ಕೆಲಸ. ಈಗ ನಾನು ಅಕ್ಕಿಯನ್ನು ಇಲ್ಲಿ ನೆನೆಸ್ಲಿಕ್ಕೆ ಇಟ್ಟಿದ್ದೇನೆ, ಅದು ನೆನೆಬೇಕು ಒಂದು ಹಾಫ್ ಆನ್ ಅವರ್. ಈಗ ಚಿಕನ್ ಇಲ್ಲಿ ರೆಡಿಯಾಗಿದೆ, ಮಸಾಲ ರೆಡಿಯಾಗಿದೆ. ಈಗ ಇಲ್ಲಿ ನಾನು ರೈಸಿಗೆ ನೀರಿಟ್ಟಿದ್ದೇನೆ. ಇದು ಸ್ವಲ್ಪ ಕಲರ್ ಆಗಿ ಉಂಟು. ಅದು ಯಾಕೆ ಹಾಗೆ ಉಂಟು ಅಂತೇಳಿ ನಾನು ಹೇಳಲ್ಲ, ಅದು ನಂದು ಸೀಕ್ರೆಟ್. ಸೊ ತುಂಬ ಸ್ಪೆಷಲ್, ತುಂಬ ಟೇಸ್ಟ್ ಆಗಿರುತ್ತೆ ಬಿರಿಯಾನಿ. ಈಗ ನೀರು ಕೊದಿ ಬರಲಿ, ಆಮೇಲೆ ಇದಕ್ಕೆ ರೈಸ್ ಹಾಕ್ತೇನೆ. என்ன எடுக்க வேணாம், ಶಾಲ್ போடல. ಈಗ ದಮ್ಮಿಗಿಟ್ಟಿದ್ದೇನೆ. ಕೆಳಗಡೆ ಒಂದು ತವಾ ಇಟ್ಟು, ಮೇಲೆ ದಮ್ ಇಟ್ಟು, ಇನ್ನೊಂದು 15 ಮಿನಿಟ್ಸ್ ಹೀಗೇ ಇರಲಿ. ದಮ್ಮಲ್ಲಿ ಇಟ್ಟರೆ ಒಳ್ಳೆ ಕುಕ್ಕಾಗಿ ಚೆನ್ನಾಗಿ ಉದುರುದ್ರಿಯಾಗಿ ಬರುತ್ತೆ ನಮ್ಮದು ರೈಸ್. ಈಗ ನಂದು ಬಿರಿಯಾನಿದು ಕೆಲಸ ಆಯಿತು. ಏನು ಚಿಕನ್ ಫ್ರೈ ಮಾಡಲಿಕ್ಕೆ ಮಾತ್ರ ಬಾಕಿ. ಅವರು ಯಾವಾಗ ಮಸೀದಿಯಿಂದ ಬರ್ತಾರೆ ಆಗ ನಾನು ಫ್ರೈ ಮಾಡೋದಾಗ ಬಿಸಿ ಬಿಸಿ ಇರುತ್ತಲ್ಲ. ಈಗ ಫಸ್ಟಿಗೆ ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಲಿಕ್ಕೆ ಹೊರಗಡೆ ಬರಬೇಕು. ಒಳಗಡೆ ವಾಷಿಂಗ್ ಮಿಷನ್ ಇಟ್ಟರೆ ಅದು ನನಗೆ ಇಕ್ಕಟ್ಟಾಗಿ ಆಗ್ತದೆ. ಅದಕ್ಕೆ ನಾನು ಹೊರಗಡೆನೇ ಇಟ್ಟದ್ದು. ಬೇರೆಯವರೆಲ್ಲ ಅಲ್ಲೇ ವಾಶ್ ಮಾಡೋದು. ಇದು ನಮ್ಮದು ಹೊರಾಂಡ ಅಂತ ಹೇಳ್ತೀವಿ ನೋಡಿ ಅದು. ಇದು ನಮ್ಮದು ಎಂಟ್ರೆನ್ಸ್. ಇನ್ನೊಮ್ಮೆ ಇದರದ್ದು ನನ್ನ ಮನೆಯದು ಫುಲ್ ವೀಡಿಯೋ ಒಮ್ಮೆ ಹಾಕ್ತೇನೆ. ಈಗ ನಾನು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಲಿಕ್ಕೆ ಬಂದಿದ್ದೇನೆ. ಬಟ್ಟೆ ಹಾಕಿ ನಾನು ಹೋಗ್ತೇನೆ. ಅದುವೇ ಎಂತ ಆಟೋಮೆಟಿಕ್ ಅಲ್ವಾ, ಸೊ ಅದೇ ವಾಶ್ ಆಗಿ ಅದೇ ಆಫ್ ಆಗಿರುತ್ತೆ. ಆಮೇಲೆ ಬಂದು ಇಲ್ಲಿ ಬಟ್ಟೆಯನ್ನು ಒಣಗಲಿಕ್ಕೆ ಹಾಕಬೇಕು. ನನ್ನ ಗಂಡ ಇದ್ದಾರಲ್ಲ, ಸ್ವಲ್ಪ ಒಸ್ವಾಸಿ. ಒಸ್ವಾಸಿ ಅಂದರೆ ತೊಳೆದದನ್ನೇ ತೊಳಿತಾ ಇರೋದು. ಎಂತ ಏನ ಏನ?
என்ன யூஸ் பண்ணுவாங்களா?
ಹಾಂ, ತೊಳೆದದನ್ನೇ ತೊಳಿತಾ ಇರ್ತಾರೆ. ಇದೇ ಕೆಲಸ ಅವರಿಗೆ. ಈಗ ಜುಮ್ಮಾಕ್ಕೆ ಸಮಯ ಆಯಿತು. ಹಾಗೆ ಸ್ವಲ್ಪ ಗುಡಿಸಿ ಕ್ಲೀನೆಲ್ಲ ಮಾಡಿ ಹೋಗ್ತೇನೆ ಅಂತೇಳಿ ಗುಡಿಸ್ತಾ ಇದ್ದಾರೆ. ಈಗ ಗುಡಿಸಿ ಕ್ಲೀನಿಂಗ್ ಎಲ್ಲ ಆದಮೇಲೆ ಮಸೀದಿಗೆ ಹೋಗ್ತಾರೆ ಅವರು. ಮಸೀದಿಗೆ ಹೋಗಿ ಬರುವಷ್ಟಕ್ಕೆ ನಾನು ನಮಾಜ್ ಮಾಡಿ ಇಲ್ಲಿ ನಂದು ಚಿಕನ್ ಫ್ರೈದು ರೆಡಿ ಮಾಡಬೇಕು. ಹಾಗೆ ಅವರೀಗ ಸ್ನಾನ ಮಾಡಿ ಮಸೀದಿಗೆ ಹೊರಟರು. ನಾನು ಚಿಕನ್ ಫ್ರೈ ಮಾಡಲಿಕ್ಕೆ ಹೊರಟಿದ್ದೇನೆ. ಈಗ ನಾನು ಚಿಕನ್ ಫ್ರೈ ಮಾಡ್ತೇನೆ. ಟೈಮ್ ಆಯಿತು ಫುಡ್ ತಿನ್ನಲಿಕ್ಕೆ. ಸೊ ಚಿಕನನ್ನು ಫ್ರೈ ಮಾಡಿದರೆ ಬರುವಾಗ ಕರೆಕ್ಟ್ ಆಗ್ತದೆ. ಅವರು ಮಸೀದಿಗೆ ಹೋಗಿದ್ದಾರೆ, ಬರುವಾಗ ಕರೆಕ್ಟ್ ಆಗ್ತದೆ.
ನನಗೆ ಆಗಾಗ ಕ್ಲೀನ್ ಮಾಡುವ ಅಭ್ಯಾಸ, ಅಂದರೆ ಒಮ್ಮೆಲೆ ಕ್ಲೀನ್ ಮಾಡೋದಿಲ್ಲ, ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡ್ತಾ ಇರ್ತೇನೆ, ಆಗ ಕ್ಲೀನ್ ಇರ್ತದೆ. ಈಗ ಚಿಕನ್ ನಮಗೆ ಮಾತ್ರ ಅಲ್ಲ, ನಮಗೆ ಅಂದರೆ ಮಾತ್ರ ಅದು ಎಷ್ಟು ಬೇಕಂತಿಲ್ಲ ಇಬ್ಬರಿಗಾದರೆ, ಅಂದರೆ ಅವರೊಟ್ಟಿಗೆ ಕೆಲಸ ಮಾಡೋರು ಕೂಡ ಇದ್ದಾರಲ್ಲ. ಎಂತ ವಾಷಿಂಗ್ ಮಿಷಿನ್ ರಿಪೇರ್ ಮಾಡೋ ಟೆಕ್ನಿಷಿಯನ್ ಇದ್ದಾರೆ, ಮತ್ತು ಫ್ರಿಜ್ ರಿಪೇರ್ ಮಾಡೋರು ಇದ್ದಾರೆ, ಇನ್ನೊಬ್ಬ ಹೆಲ್ಪರ್ ಇದ್ದಾನೆ. ಸೊ ಅವರಿಗೆಲ್ಲ ಆಗಬೇಕಲ್ಲ, ಹಾಗೆ ಒಟ್ಟಿಗೆ ಅವರಿಗೆಲ್ಲ ಒಟ್ಟಿಗೆ ನಾನು ಮಾಡಿದ್ದು. ಈಗ ಫ್ರೈ ಆದಮೇಲೆ ನನ್ನ ಕೆಲಸ ಮುಗಿಯಿತು. ಈಗ ನಮಾಜ್ ಮಾಡಿ ಬಂದರು, ನಾವೀಗ ಊಟ ಮಾಡ್ತಾ ಇದ್ದೇವೆ. ಅವರಿಗೆ ಎಲ್ಲ ಕೊಟ್ಟು, ಫಸ್ಟಿಗೆ ಅವರಿಗೆ ಕೊಟ್ಟು ಆಮೇಲೆ ನಾವು ಊಟ ಮಾಡ್ತಾ ಇರೋದು. ಹಸ್ಬೆಂಡಿಗೆ ಒಳ್ಳೆ ಹಸಿವಂತೆ. ನಾನು ಸ್ವಲ್ಪ ಲೇಟ್ ಆಯಿತು ರೆಡಿ ಆಗುವಾಗ. ಅವ್ರು ಹೋಗುವಾಗ ಹೇಳಿದರು, ಎಲ್ಲ ರೆಡಿ ಮಾಡಿ ಇಡು, ನಾನು ಬೇಗ ಬರ್ತೇನೆ ಅಂತ. ನನಗೆ ಅದು ಏನಂತ ಸ್ವಲ್ಪ ಮಿಸ್ ಆಯಿತು. ಇದು ಇವತ್ತು ಫಸ್ಟ್ ಫ್ರೈಡೆ ಅಲ್ವಾ, ಒಂದು ಸ್ವಲ್ಪ ಆಚೀಚೆ ಆಯಿತು. ಹಾಗೆ ನಾನು ಊಟ ಮಾಡ್ತೇನೆ. ಊಟ ಮಾಡಿ ಆದಮೇಲೆ ನಿಮ್ಮೊಂದಿಗೆ ಸಿಗ್ತೇನೆ.
ಈಗ ನಮಾಜ್ ಮಾಡಿ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗಿತೇನೆ ನಾನು. ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ. ನಾನು ಸ್ವಲ್ಪ ರೆಸ್ಟ್ ತೆಗೆದು ಆಮೇಲೆ ಅವರು ಸಾಯಂಕಾಲ ಬಂದು ಹೊರಗಡೆ ಹೋಗುವ ಅಂತ ಹೇಳಿದ್ದಾರೆ. ಈಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತೆಗಿತೇನೆ. ಸ್ವಲ್ಪ ಮನೆಗೆಲ್ಲ ಮಾತಾಡಬೇಕು, ಮಾತಾಡಿ ರೆಸ್ಟ್ ತೆಗೆದು ಆಮೇಲೆ ರಾತ್ರಿ ಅಂದರೆ ಒಂದು 8 ಗಂಟೆ ಆಗುವಾಗ ಹೊರಗಡೆ ಹೋಗುವ ಅಂತ ಹೇಳಿದ್ದಾರೆ. ಹಾಗೇ ಅದನ್ನೊಂದು ವ್ಲಾಗ್ ಮಾಡುವ ಅಂತಿದ್ದೇನೆ, ಹೊರಗಡೆ ಹೋಗೋದು. ಸೊ ಅದನ್ನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಇವತ್ತಿನ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೆಕ್ಸ್ಟ್ ಹೊರಗಡೆ ಹೋಗೋದು, ಪರ್ಚೇಸ್ ಮಾಡೋದು, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ. Thank you so much for watching till the end. See you my another next vlog. Bye. ಅಸ್ಸಲಾಮು ಅಲೈಕುಮ್. ನಮಸ್ಕಾರ.